ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ, ಅಂದರೆ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳು ಹಾಕಿರ್ತೀವಲ್ಲ, ಆ ಎಲ್ಲ ವರದಿಗಳನ್ನು ತಾವು ಗಮನಿಸ್ಬೋದು. ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರಾದಂಥ ಸನ್ಮಾನ್ಯ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರ ಒಂದು ಕಾರ್ಯಕ್ರಮದ ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೊತಾ ಇದ್ದೀನಿ. ಕಾರಣ ಏನಂದರೆ, ವಿಶೇಷ ಚೇತನರ ಇಲಾಖೆಯ ಸಚಿವರಾಗಿರೋದ್ರಿಂದ ಅವರ ಕಾರ್ಯಕ್ರಮಗಳನ್ನು ನಮ್ಮ ಚಾನಲ್ ಗಮನಿಸುತ್ತಾ ಅವರು ಮಾಡುತ್ತಿರುವ ಒಳ್ಳೆಯ ಕಾರ್ಯಕ್ರಮಗಳು ಮತ್ತು ಒಳ್ಳೆಯ ಕೆಲಸಗಳನ್ನು ನಮ್ಮ ಚಾನಲಲ್ಲಿ ಪ್ರಸಾರ ಮಾಡಿ ನಮಗೆಲ್ಲ ಪ್ರಸ್ತುತಪಡಿಸುವಂಥ ಒಂದು ಸಣ್ಣ ಪ್ರಯತ್ನ ಈ ಒಂದು ವರದಿಗಳ ಉದ್ದೇಶವಾಗಿರ್ತದೆ. ಅದಕ್ಕಾಗಿ ಈ ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ ವರದಿಗಳನ್ನು ನೋಡಿ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಬಡಸ್ ಕೆ ಎಚ್ ಗ್ರಾಮದ ಶ್ರೀ ಮಡಿವಾಳೇಶ್ವರ ಮಠದ ನೂತನ ಕಟ್ಟಡ ಕಾಮಗಾರಿಗೆ ಗ್ರಾಮಸ್ಥರ ಸಮ್ಮುಖದಲ್ಲಿ ಭೂಮಿ ಪೂಜೆ ನೆರವೇರಿಸಿ ಮಾನ್ಯ ಸಚಿವರು ಚಾಲನೆ ನೀಡಿದರು. ಸುಮಾರು ಒಂದೂವರೆ ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಮಠದ ಕಟ್ಟಡ ನಿರ್ಮಾಣವಾಗುವ ಆಗಲಿರುವ ಆಗಲಿರುವ ಆಗಲಿರುವುದರಿಂದ ಆದಷ್ಟು ಬೇಗ ಕಟ್ಟಡ ಮಠದ ಕಾಮಗಾರಿ ಪೂರ್ಣಗೊಂಡು ಸಮಾಜಕ್ಕೆ ಸೇವೆ ಸಲ್ಲಿಸುವಂತಾಗಲಿ ಹಾಗೂ ಇದೊಂದು ಜ್ಞಾನಾರ್ಜನೆ ಕೇಂದ್ರವಾಗಲಿ ಎಂದು ಮಾನ್ಯ ಸಚಿವರು ಆಶಿಸಿದರು. ಕಾರ್ಯಕ್ರಮದಲ್ಲಿ ಬಡಸ್ ಮಡಿವಾಳೇಶ್ವರ ಮಠದ ಗ್ರಾಮದ ಶ್ರೀ ಪ್ರಶಾಂತ್ ದೇವರು, ಬಿಜಾಪುರದ ಶ್ರೀ ಪ್ರಭುದೇವರು ಮತ್ತು ಸಿ ಸಿ ಪಾಟೀಲ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಶೋಭಾ ಕುರ್ಬರ್ ಮತ್ತು ಮನ್ಸೂರ್ ಅಲಿ ಅತ್ತಾರ್ ಮತ್ತು ಸುರೇಶ್ ಇಟಗಿ, ರವಿ ಮೆಳೇದ್ ಮತ್ತು ಬಸವಂತ ನಾಯಕ್ ಹಾಗೂ ಭರಮಣ್ಣ ಸೀಗಿಹಳ್ಳಿ, ಫಕೀರ್ ಸೀಗಿಹಳ್ಳಿ, ಸಿದ್ದು ಸಂಪಗಾಂವ್, ಇನಾಯತ್ ಅತ್ತಾರ್, ಪರ್ವತಗೌಡ ಪಾಟೀಲ್, ಗೌಸ್ ಸಿಂಪಿ, ಬೌಸ್ ಬಸವರಾಜ್ ಕಲಾರಕೊಪ್ಪ, ಭೀಮ್ಸಿ ಹಾದಿಮನಿ, ರಾಮನಗೌಡ ಮದಲ್ಬಾವಿ, ಸಂತೋಷ್ ಬಂದವಗೋಳ್, ಸುನಿಲ್ ನಾಗಪ್ಪ ಹಾಗೂ ಗ್ರಾಮದ ಮಡಿವಾಳೇಶ್ವರ ಭಕ್ತಾದಿಗಳು ಸಹಿತ ಗ್ರಾಮಸ್ಥರು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಬಂಧುಗಳೇ, ವಿಶೇಷ ಚೇತನರ ಸಚಿವರಾಗಿದ್ದು ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿಯ ಸಚಿವರಾಗಿರುವ ಮಾನ್ಯ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರ ಕಾರ್ಯಕ್ರಮಗಳ ವರದಿಗಳ ನಮ್ಮ ಚಾನಲ್ ಪ್ರಸಾರ ಮಾಡಿ ತಮಗೆಲ್ಲ ಅರ್ಪಿಸ್ತಾ ಇದೆ. ಇದಕ್ಕೆ ಸಹಕಾರ ಇರಲಿ ಅಂತ ಕೇಳಿಕೊಂಡು, ಬಿದನೂರು ಗ್ರಾಮದಲ್ಲಿರ್ತಕ್ಕಂಥ ಮಡಿವಾಳೇಶ್ವರ ಮತ್ತು ಬಡಸ್ ಕೆ ಎಚ್ ಗ್ರಾಮದ ಮಡಿವಾಳೇಶ್ವರ, ಮಡಿವಾಳೇಶ್ವರಲ್ಲಿ ಬೇರೆ ಬೇರೆ ಮಡಿವಾಳೇಶ್ವರ ಇದ್ದಾರೆ. ಅದಕ್ಕಾಗಿ ಬಿದನೂರು ಗ್ರಾಮದಲ್ಲಿರ್ತಕ್ಕಂಥ ಮಡಿವಾಳೇಶ್ವರ, ಕಡಕೋಳ ಮಡಿವಾಳೇಶ್ವರ, ಇಲ್ಲಿ ಬಡಸ್ ಕೆ ಎಚ್ ಗ್ರಾಮದ ಮಡಿವಾಳೇಶ್ವರ ಇವರು ಬೇರೆ. ಅದಕ್ಕಾಗಿ ಬಿದನೂರು ಗ್ರಾಮ ನಮ್ಮ ಗ್ರಾಮವಾಗಿರೋದರಿಂದ ಬಿದನೂರಿನ ಮಡಿವಾಳೇಶ್ವರ ಹೆಸರು ಕಂಡು ಒಂದು ಸಂತೋಷ ಆಯಿತು. ಅಂದರೆ ಬಿಡು ಬಿದನೂರು ಮಡಿವಾಳೇಶ್ವರ ಅಲ್ಲ ಇದು, ಇದು ಬಡಸ್ ಕೆ ಎಚ್ ಗ್ರಾಮದಲ್ಲಿರ್ತಕ್ಕಂಥ ಮಡಿವಾಳೇಶ್ವರ ಮಠ ಮತ್ತು ನಮ್ಮ ಬಿದನೂರು ಗ್ರಾಮದಲ್ಲಿರ್ತಕ್ಕಂಥ ಮಡಿವಾಳೇಶ್ವರ ಇವರು ಇವರು ಕಡಕೋಳ ಮಡಿವಾಳೇಶ್ವರ. ತತ್ವ ಪದಗಳನ್ನು ಹಾಡುವ ಮೂಲಕ ತತ್ವಪದಗಳ ಹರಿಕಾರರಾದಂಥ ಒಂದು ಪ ತತ್ವಪದಗಳಿಂದ ಸಮಾಜ ತಿದ್ದುವಂಥ ಹಾಡುಗಳಿಂದ ತತ್ವಪದಗಳಿಂದ ಸಮಾಜದ ಏರುಪೇರುಗಳನ್ನು, ಸಮಾಜದ ಹಲವಾರು ವಿಚಾರಗಳನ್ನು ವಚನ ಅಂದರೆ ತತ್ವಪದದಲ್ಲಿ ಹೇಳಿ ಸಮಾಜ ತಿದ್ದುವಂಥ ಒಂದು ಹಾಡುಗಳನ್ನು ರಚನೆ ಮಾಡಿದಂಥ ನಮ್ಮ ಬಿದನೂರು ಗ್ರಾಮದ ಕಡಕೋಳ ಮಡಿವಾಳೇಶ್ವರರು, ಜನ್ಮಭೂಮಿ ಬಿದನೂರು, ಅವರು ಐಕ್ಯ ಆಗಿರೋದು ಕಡಕೋಳು. ಹಾಗಾಗಿ ಈ ಒಂದು ಸಣ್ಣ ಅಭಿಮಾನದಿಂದ ಈ ಒಂದು ವರದಿ ಮಡಿವಾಳೇಶ್ವರ ಇರೋದರಿಂದ ಒಂದು ಹೆಮ್ಮೆಯ ವಿಷಯವಾಗಿರೋದ್ರಿಂದ ಅದನ್ನು ನಾನು ಪ್ರಸಾರ ಮಾಡ್ತಾಯಿದ್ದೀನಿ. ಯಾಕಂದರೆ ಕಡಕೋಳ ಮಡಿವಾಳೇಶ್ವರ ಬೇರೆ, ಇವರು ಇಲ್ಲಿರ್ತಕ್ಕಂಥ ಮಡಿವಾಳೇಶ್ವರ ದೇವಸ್ಥಾನ ಬೇರೆ. ಇದು ಬಡಸ್ ಕೆ ಎಚ್ ಗ್ರಾಮದಲ್ಲಿರ್ತಕ್ಕಂಥ ಮಡಿವಾಳೇಶ್ವರ ದೇವಸ್ಥಾನಕ್ಕೆ ಮಾನ್ಯ ಸಚಿವರು ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಗುದ್ದಲಿ ಪೂಜೆ ಸಮ್ಮುಖದಲ್ಲಿ ಭೂಮಿ ಪೂಜೆ ನೆರವೇರಿಸಿ ಚಾಲನೆ ನೀಡಿದರು. ಈ ಒಂದು ವರದಿಯನ್ನು
ಸಚಿವರ ಸಾಮಾಜಿಕ ಜಾಲತಾಣದಿಂದ ಪಡೆದು ಅದನ್ನು ಪ್ರಸಾರ ಮಾಡಲಾಗಿದೆ. ಅದಕ್ಕಾಗಿ ತಮ್ಮೆಲ್ಲರ ಸಹಕಾರ ಇರಲಿ ಅಂತ ಕೇಳಿಕೊಂಡು ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ಪ್ರಸಾರ ಮಾಡಿ ಸಚಿವರ ಕಾರ್ಯಕ್ರಮಗಳ ವರದಿಯನ್ನು ಪ್ರಸಾರ ಮಾಡುವಂಥ ಪ್ರಯತ್ನ ಮಾಡಲಾಗಿದೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.